ನೋಡಿ, ಮೂಡ ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ ಅದರಲ್ಲಿ ಸೇರಿಸ್ಬೇಕು ಅಂತ ಬಿಜೆಪಿ ಪ್ಲಾನ್. ನನಗನ್ನಿಸ್ತದೆ, 2021ರ ಗೌರ್ಮೆಂಟ್ ಯಾರ್ದಿತ್ತು? ಮೂಡ ಹಗರಣ ಯಾರ ಮೇಲೆ ಬರಬೇಕು? ನೇರವಾಗಿ ಬಿಜೆಪಿಗೆ ಅವ್ರಿಗೆ ಅದಕ್ಕೆ ಬರ್ಬೇಕು, ಅವರೇ ಮಾಡ್ದವ್ರು. ಯಾವ ಪುರುಷಾರ್ಥಕ್ಕೆ ಅವ್ರು ಪಾದಯಾತ್ರೆ ಮಾಡಿದ್ರು? ಸದನ 10 ದಿವಸ ಯಾಕೆ ನಡೆಯಕ್ ಬಿಡ್ಲಿಲ್ಲ? ತಾವು ಹುಡುಗ ಹೊರಗೆ ಬರಬಾರ್ದಂತ ಅವ್ರು ಸದನ ನಡೆಯಕ್ ಕೊಡ್ಲಿಲ್ಲ. ಅದೇ ರೀತಿಯಾಗಿ ಪಾದಯಾತ್ರೆ ಮಾಡಿದ್ರಲ್ಲ ಬೆಂಗಳೂರಿಂದ ಮೈಸೂರವರೆಗೆ. ನಾವು ಬರೇ ನಿನ್ನ ಒಂದೇ ದಿವಸ ನಮ್ಮ ಕೆಪಿಸಿ ಅಧ್ಯಕ್ಷ ಅಂತ ಡಿ.ಕೆ. ಶಿವಕುಮಾರ್ ಸಾಹೇಬರು ಕರೆ ಕೊಟ್ರೆ ಇಡೀ ರಾಜ್ಯ ಹೊತ್ತು ನಿಂತು ಎಲ್ಲರಿಗೂ ಸಿದ್ದರಾಮಯ್ಯ ಪರ ನಾವು ಅಂತೇಳಿ. ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಕೊಟ್ಟರು, ನೌಕರರಿಗೆ 7ನೇ ವೇತನ ಜಾಹೀರಾತು ಮಾಡಿದ್ರು, ಎಲ್ಲ ಭಾಗ್ಯ ಕೊಟ್ಟು ಕರೆ ಅನ್ಸಿದ್ರು, ಜನರಿಗೆ ಕೊಟ್ಟಂತ ನುಡಿದಂತೆ ನಡೆದ್ರು. ಅವ್ರ ಹೆಸರು ಕೆಡಿಸ್ಬೇಕಂತ ತಿಳ್ಕೊಂಡು ಹೇಳಿ ಅವ್ರ ಜನಪ್ರಿಯತೆನ ಕಡಿಮೆ ಮಾಡಕ್ ಹೋಗಿ ನೀವು ಮೈ ಮೇಲೆ ಹಾಕೊಂಡ್ರಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ನ್ಯಾಯಾಧೀಶರು ಆದೇಶ ಕೊಟ್ಟರು. ರಗಡಿಯವರು ಸುಳ್ಳು ಹೇಳಕ್ ಹೋದ್ರು, ಕೇಳಿದ್ರ ಅವರು. ಇವತ್ತು 10 ದಿವಸ ರಿಲೀಫ್ ಕೊಟ್ಟಿರ್ಬೋದು, ಅಪ್ ಟು 29. ಸತ್ಯಕ್ಕೆ ಯಾವಾಗಲೂ ಜಯ ಇದೆ, ಸತ್ಯದ ಪರ ನ್ಯಾಯ ಇದೆ. ಅದಕ್ಕೆ ಇವತ್ತು ನಮ್ಮ ಕೋರ್ಟ್ ನಮ್ಮ ಪರವಾಗಿ ಬಂತು.
ಸರ್, ಬಿಜೆಪಿ ಅವರು ಪ್ರಮುಖವಾಗಿ ಹೇಳೋದೇನಂತಂದ್ರೆ ನಮ್ಮ ಕಾಲದೊಳಗಿದ್ದಾಗ ಸೈಟ್ ಹಂಚಿಕೆ ಆಗಿದಾವೆ ಅಂತೇಳಿ ಹೇಳ್ತಾ ಇದ್ದಾರೆ ಈಗ ಆಡಳಿತ ವರ್ಗದವರು. ಆದ್ರೆ ಇದನ್ನ ಎಲ್ಲವನ್ನೂ ಒಂದು ಸಿಬಿಐ ಹಂತ ತನಿಖೆ ಕೊಟ್ರೆ ನಮ್ಮವರೇ ಆಗ್ಲಿ ವಿಪಕ್ಷದವರೇ ಆಗ್ಲಿ ಯಾರೋ ಆಗ್ಲಿ ಹಾಲು ಹಾಲಾಗುತ್ತೆ, ನೀರ್
ಎಲ್ಲ ಹೊರಗೆ ಬರುತ್ತೆ.
ಯಾಕೆ ನಮ್ಮ ರಾಜ್ಯದ ಪೊಲೀಸರಿಗೆ ಆ ಕೆಪಾಸಿಟಿ ಇಲ್ವಾ?
ನೀರಾಗುತ್ತೆ.
ಯಾಕೆ ನಮ್ಮ ಪೊಲೀಸರ ಮೇಲೆ ಡೌಟ್ ಇದೆ ನಿಮ್ಗೆ? ಸಿಬಿಐದವ್ರ ಮೇಲೆ ಪ್ರೀತಿ, ಪೊಲೀಸರ ಬಗ್ಗೆ ನೀವು ಹೋಮ್ ಮಿನಿಸ್ಟರ್ ಇದ್ದಾಗ, ನೀವು ಮುಖ್ಯಮಂತ್ರಿ ಇದ್ದಾಗ, ನಮ್ಮ ರಾಜ್ಯದ ಪೊಲೀಸರು ನಮ್ಮ ಪೊಲೀಸರ ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯನ ಅದಕ್ಕೆ ಯಾರು ಇದನ್ನ ಮಾಡೋಕ್ಕಾಗಲ್ಲ, ಅದಕ್ಕೆ ಯಾರು ಸರ್ಸೆಟ್ಟಿನ ಹಾಕೋದಿಲ್ಲ.
ಯಾಕೆ ಸಿಬಿಐ?
15 ಬಜೆಟ್ ಮಾಡ್ಯಾನ್ರಿ, ಇನ್ನೇನ್ ಮಾಡ್ಬೇಕು? ಇಲ್ಲಿ ಜನರಿಗೆ ಒಳ್ಳೆ ಕೆಲಸ ಮಾಡ್ಯಾರ. ಯಾಕೆ ಇವ್ರಿಗೆ ಏನು ಮಾಡಬಾರ್ದು? ನಾವು ಯಾರು ಕೈ ಹಿಡಿದು ನಿಲ್ಸೇವಿ? ಅವ್ರು ಅದಕ್ಕಾಗಿದ್ದ ಮಾಡ್ಬೋದಿತ್ತಲ್ಲ, ಮತ್ತೆ ಯಾಕೆ ಮಾಡಲಿಲ್ಲ?
ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕು, ಅಲ್ಲಿವರೆಗೂ ನಾವು ಪ್ರತಿ.
ಸಾಧ್ಯ ಇಲ್ಲ, ರಾಜೀನಾಮೆ ಕೊಡಂಗಿಲ್ಲ. 136 ಜನ MLAಗಳು ತೀರ್ಮಾನ ಮಾಡಿವೆ ಮೈಸೂರಾಗ.
ಓಕೆ,
ಅದೇ ರೀತಿ ಸಂಪುಟದ ಸಭೆಯ 34 ಜನ ಸದಸ್ಯರು ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷ ತೀರ್ಮಾನ ಮಾಡಿ ನಮ್ಮ ಸಿದ್ದರಾಮಯ್ಯನವರಿಗೆ ಬೆಂಬಲ ಅಂತ ಯಾರ ನಿನ್ ಕೋರ್ಟಾಗ ಏನ್ ಚರ್ಚೆ ಆಯಿತು? ನಾಳೆ ಗುರುವಾರ ದಿವಸ ನಮ್ಮ CLP ಸಭೆ ಕರೆದೇವೆ, ಎಲ್ಲ 136 MLAಗಳು ಕೂಡ ಒಂದೇ ರೆಸಲ್ಯೂಷನ್ ಮಾಡ್ಬೇಕಂತ ಮನವಿ ಮಾಡ್ತಾನೆ. ಓನ್ಲಿ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿ, ಒನ್ ಲೈನ್ ರೆಸಲ್ಯೂಷನ್.
ಯಾವುದೇ ಸರ್ ಯಾರು ಒಡಕಿಲ್ಲ ಸರ್ ಕಾಂಗ್ರೆಸ್ ಅಲ್ಲಿ, ಒಂದೇ ಸ್ಟ್ಯಾಂಡ್ ಇದೆ.
ನೋ ಒಡಕ್ ಕ್ವಶನ್ ಒಡಕ್ ಕೇಳಿಲ್ಲ. ಒಡಕಿದ್ರೆ ಸಿದ್ದರಾಮಯ್ಯ ಸಾಹೇಬ್ ಅಂತ ಯಾರು ಹೊಡ್ಕೊಂಡು ಹೋಗ್ತಾರೆ? ಒಡ್ಯಾಕೆ ಇವ್ರು ಬಿಜೆಪಿ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಆಪರೇಷನ್ ಕಮಲ ಮಾಡಿ ರೂಢಿ ಇದೆ.
ಆ ರೀತಿ ಏನಾದ್ರು ಘಟನೆ ನಡೀತಾ ಇದೆಯಾ?
ನಡೆಸುವಂತ
ಎಲ್ಲಿದೆ? ಯಾರು ಏನು ಹೇಳಿದ್ರು ಯಾಕೆ ಕುದುರೆ ವ್ಯಾಪಾರಕ್ಕೂ ಹೋಗಲ್ಲ.
ಕುದುರೆ ವ್ಯಾಪಾರ.
ಅದೆಲ್ಲ ಏನು ವರ್ಕೌಟ್ ಆಗಿಲ್ಲ ಅಂತ ಇದನ್ನ ಮಾಡಕೊಂಡ್ರು ಅವರು.
ಈ
ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿ ಆಡಳಿತ ತರಬೇಕು ಅನ್ನುವಂಥ ಪ್ರಯತ್ನ ಕೊಂಟಾರ ಅವರು. ಈಗ ಅದಕ್ಕೆ ನಾ ಹಿಂದಲ್ಲ ಮೊನ್ನೆ ರಾಷ್ಟ್ರಪತಿ ಆಡಳಿತ ತರಬೇಕಾದ್ರೆ ಮಾಜಿ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಎಸ್.ಆರ್. ಬೊಮ್ಮಾಯಿ ಸಾಹೇಬರ ಪ್ರಕರಣ ಯಾರು ಆ ಜಜ್ಮೆಂಟ್ ಮಿಕ್ಕಿ ಹೋಗಕ್ಕಾಗಲ್ಲ. ಇಡೀ ದೇಶದಾಗ ಅಂಥವು ನಡೀತಾ ಇಲ್ಲ. ಈಗ ಬೊಮ್ಮಾಯಿ ಸಾಹೇಬ್ ಪ್ರಕರಣ ಆದ್ಮೇಲೆ ಯಾವ ರಾಜ್ಯಕ್ಕೆ ಆಗೈತೆ ಹೇಳಿ? ಒಂದು ಪ್ರಯತ್ನ ಮಾಡಿದ್ರು ಇವರು, ಸುರೇಶ್ ಅವರು ರಾಜೀನಾಮೆ ಕೊಡ್ತಿದ್ರು. But AICC full favour Siddaramaiah ಸಾಹೇಬರಿಗೆ, ಇಡೀ ಎಂಟೈರ್ ಕೆಪಿಸಿಸಿ ಸಿದ್ದರಾಮಯ್ಯ ಸಾಹೇಬ್ ಪರವಾಗಿ, ಎಲ್ಲ MLAಗಳು, ಎಲ್ಲ MP, ಎಲ್ಲ ರಾಜ್ಯಸಭಾ ಮೆಂಬರ್, ಎಲ್ಲ MLCಗಳು, ಎಲ್ಲ ಕಾರ್ಯಕರ್ತರು ಇವತ್ತು ಸಿದ್ದರಾಮಯ್ಯ ಸಾಹೇಬ್ ಪರವಾಗಿ ಅದಾರ.
ಈಗ
ಬಿಜೆಪಿಯವರು ಕೆಲವೊಂದಿಷ್ಟು ಆರೋಪ ಮಾಡ್ತಾರೆ, ನಿಮ್ಮ ಪಕ್ಷದವರೇ ಇದನ್ನು ಮಾಡಲಿಕ್ಕೆ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಆರೋಪ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಹೇಳೋದಿದ್ರೆ
ನಿಮ್ಗೆ ಉತ್ತರ ಕನ್ನಡ ಭಾಷೆದಾಗ ಹೇಳ್ಬೇಕಂದ್ರೆ ಕುಣ್ಯಾಕ ಬರ್ಲಿಕ್ಕೆ ನೆಲಡೋಕ ಅಂತ ಮಾಡಿದ್ದು ತಪ್ಪು ಮುಚ್ಕೊಳಕ್ ಅದನ್ನ ಹೇಳಕ್ ಹೋಗ್ತಾರೆ ಅಷ್ಟೇ.
ಸರಿ, ಈಗ ಇನ್ನೊಂದು ಸಾಮಾನ್ಯವಾಗಿ ನಿನ್ನೆ DK Shivakumar ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟರು ಜಿಲ್ಲಾ ಕೇಂದ್ರದಲ್ಲಿ. ಇದರಲ್ಲಿ ಪ್ರತಿಭಟನೆ ವೇಳೆಯಲ್ಲಿ ಅಯೋನ್ ಡಿಸೋಜಾ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಬಾಂಗ್ಲಾದೇಶ ರೀತಿಯಲ್ಲಿ ರಾಜ್ಯಪಾಲರ ಕಚೇರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ನುಗ್ತಾರೆ ಮನಸ್ಸು ಮಾಡಿದರೆ ಅಂತ. ಎಷ್ಟು ಸರಿ ಅನ್ಸುತ್ತೆ ಇದು ಒಂದು ಹೇಳಿಕೆ?
ನಾನು ರಾಜ್ಯಪಾಲರ ಕಚೇರಿ ಹೋಗ್ಬೇಕು ಮಾಡೋಲ್ಲ. ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಮರಳಿ ಕರ್ಸ್ಕೋಬೇಕು ಅಂತ ಹೇಳ್ತಾನೆ. ಯಾಕಂದ್ರೆ ಇಲ್ಲಿ ಆಡಳಿತ ವ್ಯವಸ್ಥೆ ಕೆಟ್ಟಾಗ ಅವ್ರನ್ನ ಕೇಂದ್ರ ಸರ್ಕಾರ ರಾಷ್ಟ್ರಪತಿಗಳು ವಿಡ್ರಾ ಮಾಡಕ್ಕೆ ಅವಕಾಶ ಇದೆ. ನಾವು ಸಂವಿಧಾನಾತ್ಮಕ ಪದಗಳನ್ನ ಬಿಟ್ಟು ಬೇರೆ ಪದಗಳನ್ನ ಬಳಸಲ್ಲ.
ಅಂದ್ರೆ ತಮ್ಮ ಪಕ್ಷದ ಒಬ್ಬ ಪ್ರಮುಖ ವಿಧಾನ ಪರಿಷತ್ ಸದಸ್ಯರೇ ಹೀಗೆ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನಾನು ಅವರ ಅಭಿಪ್ರಾಯವನ್ನು ಕೇಳಿಲ್ಲ, ನಾನು ನೋಡಿಲ್ಲ. ನಾನು ನಂದು ಜನತಾ ದರ್ಶನ ನೋಡತ್ತಿಲ್ಲ. ನಮ್ಮ ಕಾರ್ಯಕರ್ತರ ಒತ್ತಡದಾಗದೇನು ಹೊರತಾಗಿ ಅಂಥದ್ದು ನೋಡಿಲ್ಲ. ಅಂಥದ್ದು ಏನೋ ಬಂದ್ರು ನಂತರ ನೋಡಿ ರಿಯಾಕ್ಟ್ ಮಾಡ್ತೇನೆ.
ಈ ಕುಮಾರಸ್ವಾಮಿ ಅವ್ರದ್ದು ಮತ್ತೊಮ್ಮೆ ಇದು ಮಾಡಿ ಅನುಮತಿ
ಎಲ್ಲ ಒಂದೇ ಸ್ಟ್ಯಾಂಡು ಇಷ್ಟೊತ್ತ ಹಿಡಿದು ಅದಕ್ಕೆ ಮುಂದುವರ್ತಾ ಇರ್ತೇವೆ.
SIT ಅವರು ಮತ್ತೆ ಅದರ ತನಿಖೆಯನ್ನು ಮುಂದುವರಿಸಬೇಕು ಅನ್ನೋದೊಂದು.
ನೋಡ್ರಿ, SIT ತನಿಖೆ ಮುಂದುವರಿಬೇಕು. ಈಗಾಗಲೇ ನ್ಯಾಯಮೂರ್ತಿ ಶ್ರೀ PN Desai ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಯನ್ನು ಕೊಟ್ಟೇವಿ. ಯಾವುದಾದ್ರೂ ಮುಖ್ಯಮಂತ್ರಿಗಳು ಇವತ್ತು ದೇಶದಾಗ ತಮ್ಮ ವಿರುದ್ಧ ಒಂದು ಪ್ರಕರಣ ಬಂದಾಗ ನೇರವಾಗಿ ನ್ಯಾಯಾಂಗ ತನಿಖೆ ಕೊಟ್ಟದ್ದು ಉದಾಹರಣೆ ಇದೆಯಾ? ಆ ಗಟ್ಸ್ ಕೊಟ್ಟಂತ ಸಿದ್ದರಾಮಯ್ಯ ಸಾಹೇಬ್ ಮಾತ್ರ ನ್ಯಾಯಾಂಗ ತನಿಖೆ ಬರಲಿ ಹೊರಗೆ ಅಂತ. ತಪ್ಪು ಮಾಡಿದವ್ರಿಗೆ ಅಂಜಿಕೆ, ತಪ್ಪು ಮಾಡದೇ ಇದ್ದಾಗ ಮಳಿ ಅಂಜಿಕೆ ಏನು?
ನಿಮಗೆ ಭರವಸೆ ಇದೆಯಾ?
100ಕ್ಕೆ 101.
ಇದೇ ಒಂದು ಲಾಸ್ಟ್ ಒಂದು ಕ್ವಶನ್ ಅಂತಂದ್ರೆ, ಮಾಜಿ CM Jagadish Shettar ಅವರು ವಿಪಕ್ಷ ನಾಯಕರಾಗಿದ್ದಾಗ ಅರ್ಕಾವತಿ ಹಗರಣ ಸಿದ್ದರಾಮಯ್ಯನವರು ಅಂತೇಳಿ ಮಾಡಿ ಅದರ ತನಿಖಾ ವರದಿ ಕೂಡ ಅವರ ಕೈಯಲ್ಲಿದೆ.
ಅದನ್ನು ಹೊರಗೆ.
ಯಾಕೆ ಅದನ್ನ ಮುಚ್ಚಿಟ್ಕೊಂಡು ಕುಳಿತಿರೋದು ಅನ್ನೋ ಒಂದು ಪ್ರಶ್ನೆ ಎತ್ತಿದ್ದಾರೆ.
ಹಳೆ ಪ್ರಕರಣಗಳ ಬಗ್ಗೆ ನಾನು ಮಾತಾಡಲ್ಲ, ನಾನು ಅಷ್ಟು ಸ್ಟಡಿ ಮಾಡಿಲ್ಲ. ಇವತ್ತು ಪ್ರೆಸೆಂಟ್ ಸಿಚುಯೇಷನ್ ಏನೈತೆ ಅಷ್ಟು ನನಗೆ ತಮ್ಮ ಗಮನಕ್ಕೆ ತಂದೆ.
Okay sir.